ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಆರಾಮಿದ್ದೀರಿ ಅನ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀವಿ. ನಿನ್ನೆ ಬೆಳಿಗ್ಗೆ ಐದೂವರೆಗೆ ಬೆಂಗಳೂರು ಬಿಟ್ಟಿಮಿತ್ತಲ್ಲ, ಮನೆಗೆ ಬರೋ ತನಕ ನಾಲ್ಕು ಗಂಟೆ ಆಯ್ತು. ಅಂದ್ರೆ ಮಧ್ಯ ಮಧ್ಯ ಮಕ್ಕಳಿದಾರಲ್ಲ, ನಿಲ್ಸ್ಕೊಂಡು ನಿಲ್ಸ್ಕೊಂಡು ಗಾಡಿ ನಿಲ್ಸಿ ಬರ್ತೀವಲ್ಲ, ಲೇಟ್ ಆಗಿಬಿಡ್ತತಿ. ಹಂಗೆ ನಿನ್ನೆ ಬಂದು ನಿನ್ನೆ ಉಳಿದ್ವಿ ಅಲ್ಲಿ. ಇವತ್ತು ಅಮ್ಮನ ಮನೆಗೆ ಬಂದೆ. ಬೆಳಿಗ್ಗೆನೆ ನಮ್ಮ ಮನೆಯವರು ಮತ್ತು ಶ್ರೇಯು ನನ್ನ ಬಿಟ್ಟು ಹೋದರು. ನನ್ನ ಮಗಳು ಹಠ ಮಾಡಿದ್ಲು, ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತೇಳಿ. ಇಲ್ಲ ಅವ್ರು ಹಾಸ್ಪಿಟ್ಲ್ ಹೋಗ್ತಾರೆ ಅಂತಂದೆ, ಹಾಗೆ ಸುಮ್ಮನಾದ್ಲು. ಇವತ್ತು ಗೌರಮ್ಮನ್ ತಿರೋದು, ಅಂದರೆ ಲೋಕಚೌತಿ ಮುಂಚಿನ ದಿನ ಗೌರಮ್ಮನ್ ತರ್ತೀವಿ. ಅಂದರೆ ಅರಮನೆ ಗೌರಿ ಅಂತ ಹೇಳ್ತಾರಲ್ಲ, ನಮ್ಮದು ಅರಮನೆ ಗೌರಿ, ಗೌರಮ್ಮನ್ ತರ್ತೀವಿ. ಹಂಗೆ ಗೌರಮ್ಮನ್ ತರಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಕೆಳಗಡೆ ನಮ್ಮನೆ ಬಾವಿ ಇದೆ, ಅಂದರೆ ಕೆಳಗಡೆ ತೋಟ ಇದೆಯಲ್ಲ, ಅಲ್ಲಿಗೆ ಹೋಗಿ ತರ್ತೀವಿತ್ತು. ಈಗ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಕೆಳಗಡೆ ಇಳಿದು ಹೋಗೋಕೆ ಆಗ್ತಾ ಇಲ್ಲ, ಜಾರೆ. ಅದಕ್ಕೆ ಇವತ್ತು ಮೇಲೇ ಗೌರಮ್ಮನ ತರೋಣ ಅಂತೇಳಿ ಇಲ್ಲೇ ಪಂಪ್ ಐತಲ್ಲ, ಇಲ್ಲೇ ಇಂದನೇ ಗೌರಮ್ಮನ ತುಂಬಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ನಾನು ಊರಿಗೆ ಬಂದೆಲ್ಲ, ಊರಿಗೆ ಬಂದ ಮೇಲಿಂದ ನಾನು ಫುಲ್ಲು ಊರ ಭಾಷೆನೇ ಮಾತಾಡೋದು. ಬೆಂಗಳೂರಾಗಿದ್ದಾಗ ಒಂದು ಅಲ್ಲಿ ಬೆಂಗಳೂರಿಗೆ ಅರ್ಥ ಆಗೋದಿಲ್ಲ ಹೇಳಿ ಬೆಂಗಳೂರು ಭಾಷೆ ಮಾತಾಡೋದು. ಊರಿಗೆ ಬಂದೆವು ಅಥವಾ ಊರಲ್ಲಿ ಊರ ಬದಿ ನೆಂಟರ ಹತ್ರ ಎಲ್ಲ ನಾವು ಊರ ಭಾಷೆನೇ ಮಾತಾಡೋದು. ಅದಕ್ಕೆ ಇವತ್ತು ಊರಿಗೆ ಬಂದಿನಲ್ಲ, ಫುಲ್ಲು ಊರ ಭಾಷೆಯಲ್ಲೇ ನಾನು ಮಾತಾಡ್. ನಮ್ಮ ಊರ ಬದಿಯವ್ರು ಯಾರು ವಿಡಿಯೋನ ನೋಡ್ತಾಯಿದ್ರೆ ಒಂದು ಕಮೆಂಟ್ ಮಾಡಿ, ಯಾವ ಊರು ಏನು ಅಂತೇಳಿ. ನಮಗೂ ಖುಷಿ ಆಗ್ತದೆ ನಿಮ್ಮ ಕಮೆಂಟ್ ನೋಡಿ. ನಾವು ಎಲ್ಲೇ ಇರಲಿ ಹೇಗೆ ಇರಲಿ, ನಮ್ಮ ಭಾಷೆನ ನಾವು ನಮ್ಮ ತನನ ನಾವು ಬಿಟ್ಕೊಡಕ್ಕೆ ಬರೋಲ್ಲಲ್ಲ. ಅದಕ್ಕೆ ನಾವು ಯಾವಾಗಲೂ ಊರ ಭಾಷೆನೇ ಮಾತಾಡೋದು. ನಾವು ಮನೆಯಲ್ಲೂ ಬೆಂಗಳೂರಲ್ಲಿದ್ದಾಗ ಮನೇಲಿದ್ದಾಗೂ ಅಷ್ಟೇ, ನಾನು ನಮ್ಮ ಮನೆಯವರೆಲ್ಲ ಇದ್ದೀವಿ ಅಂತಂದರೆ ಮನೆ ಊರ ಭಾಷೆನೇ ಮಾತಾಡ್ತೀವಿ. ಇವಾಗ ಗೌರಮ್ಮನ ತುಂಬಕ್ಕೆಲ್ಲ ರೆಡಿ ಮಾಡ್ತಾಯಿದ್ವಿ. ನಮ್ಮಮ್ಮ ಗೌರಮ್ಮನ ತುಂಬಕ್ಕೆಲ್ಲ ರೆಡಿ ಮಾಡ್ತೈತಿ.
ಬೇ ಬೇಗ ಅಪ್ಪಂತಾನೆ ಹಿಡ್ಕಾನೆ ಅಲ್ಲುಡು. ಏ ಅಪ್ಪ ಬತ್ತೈತ್ ಹಿಡ್ಕ ಅಲ್ಲುಡು. ಅಲ್ಲೇ ಇರೋ ಕಾಕ.
ನಮ್ಮ ಬದಿಗೆ ಗೌರಮ್ಮ ತುಂಬಕ್ಕೆ ಚೊಂಬೆಲ್ಲ ಕ್ಲೀನಾಗಿ ತೊಳೆದು ಐದು ಕಲ್ಲೊಳ್ಳು, ಕಲ್ಲೊಳ್ಳು ಅಂದರೆ ಕಲ್ಲು, ಚಿಕ್ಕ ಚಿಕ್ಕ ಕಲ್ಲನ್ನ ತೊಳೆದು ಅದಕ್ಕೆ ಗೌರಮ್ಮನ ಚೊಂಬಿಗೆ ಹಾಕ್ತೀವಿ. ಈ ಥರ ಮಾಡ್ತೀವಿ. ಒಂದೊಂದು ಬದಿಗೆ ಒಂದೊಂದು ಥರ ಆಚರಣೆಗಳಿರ್ತವೆ. ನಮ್ಮ ಬದಿಗೆ ಈ ಥರ ಐತಿ. ನೆಲ ಮಾತ್ರ ಸಿಕ್ಕಾಪಟ್ಟೆ ಜಾರೆ, ಮಳೆ ಬೀಳ್ತಾನೆ ಐತಲ್ಲ, ಮಳೆ ಬೀಳ್ದಿದ್ರೆ ಸ್ವಲ್ಪ ಒಣಗಿರ್ತಿತ್ತು. ಕಲ್ಲಲ್ಲ ಸಿಕ್ಕಾಪಟ್ಟೆ ಜಾರ್ತವೆ. ನಮ್ಮಮ್ಮಗೆ ಹೆದರಿಕೆ, ಎಲ್ಲಿ ನಾನು ತನ್ನ ಮಗಳು ಬಿದ್ದೋಗ್ಬಿಡ್ತಾಳ ಅಂತೇಳಿ. ಆಮೇಲೆ ಇದು ಬುಟ್ಟಿ ಥರ ಐತಲ್ಲ, ಅದಕ್ಕೆ ಪೆಟ್ಟಿಗೆ ಸಿಬ್ಲ ಅಂತಾರೆ. ಅದನ್ನ ಅದರೊಳಗೆ ಬಾಳೆ ಎಲೆ ಇಟ್ಟು ಹಣ್ಣು ಹೂವು ಎಲೆ ಅಡಿಕೆ ಎಲ್ಲ ಇಟ್ಕೊಂಡು ಮಾಡ್ತೀವಿ. ಇದು ತಾಳಿ, ಇದನ್ನ ಗೌರಮ್ಮಗೆ ಅಂತಲೇ ಮಾಡಿಸಿರೋದು, ವರ್ಷ ವರ್ಷ ಇದನ್ನೇ ಹಾಕ್ತೀವಿ. ಆಮೇಲೆ ಕಿವಿಗೆ ಹಾಕೋದು ಬುಗುಡಿ ಮತ್ತು ಓಲೆ ಎಲ್ಲ ಇದಾವಲ್ಲ, ಅದೆಲ್ಲ ನಮ್ಮ ಅಮ್ಮಂದದು. ಹಿಂಗೆ ಹಿಂಗೆ ರೆಡಿ ಮಾಡಿರ್ತೀವಿ ನಮ್ಮ ಕಡೆಗೆ. ಆಮೇಲೆ ಮನೇಲಿ ಯಾವುದಾದ್ರು ಬಂಗಾರ ಹಿಂಗಾರ ಇದ್ದರೆ ಹಾಕ್ತೀವಿ. ಇವಾಗೆಲ್ಲ ರೋಡ್ ಗೋಲ್ಡ್ ಹಾಕೋದೇ ಜಾಸ್ತಿ ಆಗ್ಬಿಟ್ಟಿದೆ. ಮನೇಲಿ ಗೋಲ್ಡ್ ಇದ್ದರೆ ಹಾಕ್ತೀವಿ, ಇಲ್ಲ ಅಂತಂದರೆ ರೋಡ್ ಗೋಲ್ಡಾರು ಹಾಕ್ತೀವಿ, ಅವ್ರವ್ರ ಅನುಕೂಲ.
ಹ್ಞೂ, ಸರಿ ಹಾಕ್ತೇನೆ, ಸರಿ ಹಾಕು. ವಾರ ಕೊಡು. ಹಾಂ, ಹಾಕು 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 ಹಾಕ್ತೇನೆ. ಹಾಂ, ಹಾಗೆ ಹಾಕು. ಅದು ಹಾಗೆ ಇಳಿತೈತೆ, ಹಾಕು ನೀನು. ಇಲ್ಲಿ ಮ್ಯಾಲೆ ಹಿಡ್ಕೊಬೇಕು ಚೆಂಡ. ಮ್ಯಾಲೆ ಹಿಡ್ಕೊಂಡು ಇಳಿಸು.
ಏ
ಇವ ಜಾರಿ ಜಾರಿ ಜಾರಿ
ಜಗಳ ನೋಡಿಲ್ಲ, ಹೋಗೋ
ಜಾರಿ ಕಲ್ಮಲ್ಲಿ ಇಟ್ಕೊಂಡೆ.
ಇದು ಗೌರಮ್ಮನ ಚೆಂಡು. ಅಂದರೆ ಇವಾಗ ಲಕ್ಷ್ಮೀ ಪೂಜೆ ಎಲ್ಲ ಮಾಡಾಗ ತೆಂಗಿನಕಾಯಿ ಇಟ್ಟು ಮಾಡ್ತೀವಲ್ಲ, ಹೀಗೆ ಅದೇ ಥರ ಚಂಬಿಗೆ ಈ ಥರ ಚೆಂಡನ್ನು ಕಟ್ಟಿ ಹಾಕ್ತೀವಿ. ಈ ಚೆಂಡಿಗೆ ಅಡಿಕೆ ಕೊನೆ ಸಿಂಗಾರ, ಆಮೇಲೆ ಸುಳಿ ಹೂವು ಅಂತೀವಿ, ಅದು ಘಮ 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 ಅಂತ ಇರುತ್ತೆ, ಚೆನ್ನಾಗಿರುತ್ತೆ. ನಮ್ಮ ಕಡೆ ತೋಟದಾಗೆಲ್ಲ ಜಾಸ್ತಿ ಬೆಳಿತೀವಿ. ಬೆಳೆಯೋದು ಅಂತಂದರೆ ಅದು ಒಂದು ಹೂವೇ, ಅಲ್ಲಿ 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 ತೋಟದಲ್ಲಿ ಇರುತ್ತೆ. ಆಮೇಲೆ ಇದು ಮತ್ತೊಂದು ಅಂದರೆ ಕಣ್ಕೊಪ್ಪಿನ ಹೂವು ಅಂತ ಹೇಳ್ತೀವಿ, ಚಿಕ್ಕ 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 ಹೂವು ಬಿಡುತ್ತೆ, ಅದು ಚೆನ್ನಾಗಿರುತ್ತೆ. ಹಾಗೆ ಗೌರಮ್ಮನ ಹೂವು ಅಂತೀವಿ. ಮೂರು ನಾಲ್ಕು ಜಾತಿ ಹೂವಿನ ಗಿಡಗಳೆಲ್ಲ ಸೇರಿ ಹಾಕಿ ಚೆಂಡು ಕಟ್ಟಿರ್ತೀವಿ. ಕೆಲವೊಂದು ಹೀಗೆ ತೋಟದಲ್ಲಿ ಗಿಡದಲ್ಲೆಲ್ಲ ಸಿಗುತ್ತೆ, ಇನ್ನೊಂದು ಕೆಲವೊಂದು ಈ ಕಡೆ ಬೆಟ್ಟ ಗಿಟ್ಟದಾಗೆ ಸಿಗ್ತವೆ.
ಇವ ಜಾರಿ ಬನಾನ ಮಗ ಓಮ್ ಮಾಡಕ್ಕಾಗಿತ್ತು.
ಬಣ
ಬನಾನ ಓಮ್ ಮಾಡಕ್ಕೆ.
ಇಲ್ಲಿ ಓಮ್ ಮಾಡಿ ಇಡ್ತನಲ್ಲ, ಯಾಕಡೆ ತಿಂದು
ಎಲ್ಲದು ದೇವರಿಗೆ ನೋಡು.
ಯಾರು
ಒಪ್ಪಿ ನೋಡ, ಇಲ್ಲ ಕುಂಕುಮ ಹಚ್ಚಕಿದ್ದಾಳೆ, ನೀವೆಂತದು?
ಬಳೆ ಬಳೆ
ಏ ಬೀಳ್ತಾಳೆ.
ಜಾರಿ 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 ಜಾರಿ. ಅದ್ರದ್ದು ಏನೈತೆ ಒಲೆಗಿರಿ ಅಂತ ಮಾಡಿದೆ ಕೊಡ.
ಯಾರಪ್ಪ ಗೌಡನ ಮಗಳೇ ದೊಡ್ಡದು.
ಬೀಳ್ತೀಯ ಬೀಳ್ತೀಯ. ಕೊಡು ಮನೆ ಇದು ಓಮ್ ಮಾಡಿದಾತು ಕೊಡು, ಸಾಕು ಕೊಡು, ಸಾಕು ಕೊಡು.
ಕಟ್ಟು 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 ಇದು ಕಟ್ಟು. ಗಂಟು ಹೊಡಿಯಲ್ಲ, ಗಂಟು ಹೊಡಿಯಲ್ಲ. ಕಟ್ತೀನಿ ಗಂಟು. ಗೌರಮ್ಮ ಸುತ್ತಲೂ ಕಟ್ಟು, ಬಾಯಿ ಕಟ್ಟು.
ವಿಡಿಯೋ ಮಾಡ ನೀನು ಅಥವಾ ಬೇರೆ ಕುಂಕುಮ ಇದೇನಾ ಅಥವಾ ಗಂಧ ಅಲ್ವಾ?
ಹ್ಞೂ, ಅದೇ ಅದೇ, ಅಲ್ಲ ಅಲ್ಲ, ಇದಿಡು, ಇದೆ ಇದೆ.
ಗಂಧ
ಹಾಂ, ಗಂಧ ಇಲ್ಲ, ಗಂಧ ಐತಾ ನೀನೆಲ್ಲ ಇಲ್ಲ, ಗಂಧ ಎಲ್ಲದೂ ಸರಿ ನಾನು ತಗೊಂಡೆ.
ಗಂಧ ಎಂತ ಕೊಡು
ಅಪ್ಪಿದು ಇಡು. ಆಚೆ ಕೈಯ ಗಿಡ ಏ ಮರೈತಿ.
ಕೊಡು.
ಹ್ಞೂ.
ನಾವು ಆಗೆಲ್ಲ ನಮ್ಮಮ್ಮ ಹಬ್ಬಕ್ಕೆ ಹೋಗ್ತಿತ್ತಲ್ಲ, ಆದರೆ ನನ್ನ ಮದುವೆ ಆದಮೇಲೆ ಗೌರಿ ತರೋಕ್ಕೆ ಶುರು ಮಾಡೀವಿ ನಮ್ಮ ಮನೇಲಿ. ಮೊದಲೆಲ್ಲ ನಮ್ಮಮ್ಮ ನಮ್ಮ ಅಜ್ಜನ ಮನೆಗೆ ಹಬ್ಬಕ್ಕೆ ಹೋಗ್ತಾಯಿತ್ತು. ಆವಾಗ ನಾವು ಅವ್ರ ಜೊತೆ ಹೋಗೋದೇ ಆಗಿತ್ತು. ಸ್ಕೂಲಿದ್ದರು ಶಾಲಿದ್ದರೂ ಒಂದು ಎರಡು ದಿನ ರಜೆ ಹಾಕಿ ಗೌರಿ ನಾಲ್ಕು ದಿನ ಐದು ದಿನ ಇಟ್ಕೊತಾರೆ. ನಾಲ್ಕೈದು ದಿನ ಗೌರಿ ಗೌರಮ್ಮನ ಹಬ್ಬ ಮಾಡಿ ಹಬ್ಬ ಬಿಟ್ಟು ಗೌರಮ್ಮನ ಬಿಟ್ಟು ಅದಕ್ಕೂ ಮರುದಿನ ಇಲ್ಲ ಅದಕ್ಕೂ ಮರುದಿನ ಬರ್ತೀವಿತ್ತು. ಇವಾಗಿನ ಹುಡುಗರೆಲ್ಲ ಅಂದರೆ ಗಂಡು ಮಕ್ಕಳೆಲ್ಲ ಹಬ್ಬಕ್ಕೆ ಅಜ್ಜನ ಮನೆಗೆ ಹೋಗೋದು ಸ್ವಲ್ಪ ಕಡಿಮೆ. ಊರಾಗೆ ಪಟಾಕಿ ಗಿಟಾಕಿ ತಂದಿರ್ತಾರಲ್ಲ, ಹೊಡಿತಾ ಇರ್ತಾರೆ. ನನ್ನ ಮಗನಂಗೆಯ ನನ್ನ ಮಗನೂ ಅಷ್ಟೇ ಹಬ್ಬಕ್ಕೆಲ್ಲ ಬರಲೇ ಇಲ್ಲಾಗಿತ್ತು. ಒಂದು ನಾಲ್ಕೈದು ವರ್ಷ ಆಗಿತ್ತೇನೋ, ಅದಕ್ಕೂ ಹಿಂದೆ ಬಂದಿದ್ವಿ. ಇವಾಗ ಹಬ್ಬಕ್ಕೆ ಬಂದೀವಿ. ನಮ್ಮ ಮನೆಯವರು ಹೆಂಗೋ ಲೀವೆಲ್ಲ ತಗೊಂಡು ಈ ವರ್ಷ ಆದರೂ ಹಬ್ಬಕ್ಕೆ ಹೋಗೋಣ ಅಂತೇಳಿ ಅಂದರು. ಸರಿ ಅಂತೇಳಿ ಹಬ್ಬಕ್ಕೆ ಬಂದೀವಿ. ನಮ್ಮಮ್ಮ ಗೌರಿ ತುಂಬಕ್ಕೆ ಹಿಡ್ದು ಈಗ ಸುಮಾರು ಒಂದು ತಾಸು ಆತೇನ. ಎಂತೆಂಥದೋ ಎಂತೆಂಥದೋ ಪದ್ಧತಿ ಶಾಸ್ತ್ರ ಹೇಳಿ ಮಾಡ್ತಾೈತಿ. ನನಗೆ ಗೌರಿ ತುಂಬೋದೆಲ್ಲ ಮರ್ತೋಗ್ಬಿಡೈತಿ. ಒಂದು ಎರಡು ಮೂರು ನಾಲ್ಕು ವರ್ಷದ ಹಿಂದೆ ಬಂದೀವಿತ್ತು, ಆಗ ಗೌರಿ ತುಂಬಿದೆ. ಈಗೆಲ್ಲ ಮರ್ತೋಗ್ಬಿಡೈತಿ ಸುಮಾರು. ಅದಕ್ಕೆ ಈ ವರ್ಷಾರು ಹಬ್ಬಕ್ಕೆ ಹೋಗೋಣ ಅಂತೇಳಿ ಬಂದೀವಿ. ಈಗೊಂದು ಸ್ವಲ್ಪ ಹೊತ್ತಾತು ಮಳೆ ಹೊಳವಾಗೈತಿ. ಇನ್ನೇನು ಮತ್ತೆ ಮಳೆ ಮೋಡ ಆಗ್ತಾ ಐತಿ. ಮಳೆ ಹೊಳವಾಗೋದೇ ಕಷ್ಟ. ಒಂದು ಐದು ನಿಮಿಷ ಹತ್ತು ನಿಮಿಷ ಹಂಗೆ ಮತ್ತೆ ಶುರು ಆಗೇ ಬಿಡ್ತೈತಿ. ಎಂಥ ಮಳೆ ಹಿಡ್ದತ್ತೇನ ಅಂತಾರೆ ಊರ ಬದಿಗಂತೂ, ಸಿಕ್ಕಾಪಟ್ಟೆ ಮಳೆ ಅಂತೆ ಈ ಸರಿ. ಸುಮಾರು ಹೂವಿನ ಗಿಡ ಎಲ್ಲ ಮಾಡಿತ್ತು ನಮ್ಮಮ್ಮ. ಡೇರೆ ಗಿಡ ಎಲ್ಲ ಅಂಗಳದಲ್ಲೇ ಈ ಪ್ಲಾಸ್ಟಿಕ್ ಹೊಟ್ಟೆಗೆ ಮಣ್ಣಾಕಿ ಸುಮಾರು ಮಾಡಿತ್ತು. ಹೋದ ವರ್ಷ ಎಲ್ಲ ಚೆನ್ನಾಗಿ ಬಿಟ್ಟಿದ್ದು. ಈ ವರ್ಷ ಮಳೆ ಅಂತೇಳಿ ಹೂವು ಹೂವೇ ಬಿಡ್ತಾಯಿಲ್ಲ ನೀಟಾಗಿ. ಸತ್ತೋಗ್ತಾ ಇದ್ದಾವೆ, ಕೊಳ್ತೋಗ್ತಾ ಇದ್ದಾವೆ ಹೂವಿನ ಗಿಡ ಎಲ್ಲವ. ಡೇರೆ ಗಿಡ ಅಂತೂ ಒಂದೇ ಒಂದು ಹೂವು ಬಿಡಲ, ಒಂದು ಎರಡು ಒಂದು ಎರಡು ಬಿಟ್ಟೆವು ಅಷ್ಟೇ.
ಮಗ ತಡಿಯ ತಡಿಯ ಮಗ, ಒಂಚೂರು ತಡಿಯ. ಹ್ಞೂ ತಡಿ ಮಗ, ಕೊಡ್ತೀನಿ ಕೊಡ್ತೀನಿ ಹಾಂ ತಡಿ. ಅಮ್ಮಗೆ ಅಮ್ಮಗೆ ಅಕ್ಕಿ ಕಲ್ಸ್ಕೊಡ್ತೀನಿ ತಡಿಯ ಮಗ, ಅಮ್ಮಗೆ ಓಮಿ ಹಾಕಕ್ಕೆ. ಹ್ಞೂ ಚೆಲ್ಬೇಡ ಚೆಲ್ಬೇಡ ಮಗ, ಅಕ್ಕಿ ಹಾಕು ಅಲ್ಲೇ ಆತ
ಹಾಂ ತಗ. ಹ್ಞೂ ಹ್ಞೂ ತಗ.
ಆತ ಬಾಳೆಹಣ್ಣು ಇದು ಇಲ್ಲಿ ಇಲ್ಲಿತ್ತಲ್ಲ ಎಲ್ಲೋತು ಹಂಗೆ ಅಂತ ಹೇಳಿ ಅದೇ ಅಲ್ಲಿ ಇಡು, ಇಲ್ಲೇ ಇಟ್ಕೊಳ್ಳೋದು.
ಹ್ಞೂ ಹ್ಞೂ ಇದು ಸರಿಯಾ?
ಹ್ಞೂ ಗಂಗಮ್ಮನ ಹೇಳಿ ಅಲ್ಲಿ ಇಡು, ಅಲ್ಲಿ ಇಡು. ಆತಾ ಅಕ್ಕಿ ಹಾಕ್ತೀಯಾ?
ಏನೋ ಸುಮ್ಮನೆ ಇವಳಿಗೆ ಹಂಗೆ ಹಾಕಿದ್ದು.
ಹಿಡ್ಕೊ ಗಟ್ಟಿ ಎಲ್ಲ ಅಂದ್ರೆ.
ಅವಳು ಜರ್ಬಿದಗಳು.
ಚಿಂತಿ ಕಾಲ ಬೇಡ.
ಎಷ್ಟು ಲಕ್ಷಣ ಐತಿ ನೋಡಿ ಗೌರಮ್ಮ.
No car.
ಹ್ಞೂ, ಓಂ ದೇವ್ರೆ, ಓಂ ದೇವ್ರೇ. ಗೌರಮ್ಮನ ತುಂಬಿ ಆಯ್ತು. ಇವಾಗ ಗೌರಮ್ಮನ ಒಳಗೆ ತಗೊಬರಾಗ ಗೌರಮ್ಮನ ಹಿಡ್ಕೊ ಇರ್ತಾರಲ್ಲ, ಅವ್ರ ಕಾಲು ತೊಳೆದು ಒಳಗಡೆ ಕರ್ಕೋಬೇಕು. ಬಾಳೆ ಎಲೆ ಮೇಲೆ ಕಾಲು ತೊಳೆದು ಗೌರಮ್ಮನ ಕರ್ಕೊಳ್ಳೋದು ಪದ್ಧತಿ ನಮ್ಮ ಕಡೆದು.
ಅವು ಗಿರ್ಗಿ
ಇಲ್ಲಿ ಗೌರಮ್ಮನ ಕೂರಿಸ್ತಾ ಇದ್ದೀವಿ. ಅಂದರೆ ಮೊದಲೇ ನಾವು ಸೀರೆ ಎಲ್ಲ ಉಡ್ಸಿದ್ವಲ್ಲ, ಅದಕ್ಕೆ ಇವಾಗ ಕೂರಿಸ್ತಾ ಇದ್ವಿ.
ದಂಡ ಇರ್ತದೆ, ದಂಡ ಇರ್ತದೆ.
ನಾನು ಇನ್ನೊಂದು ಸರಿ ಗೌರಮ್ಮಗೆ ಹೆಂಗೆ ಸೀರೆ ಉಡ್ಸಿದ್ದೆ ಏನು ಅಂತೇಳಿ ವೀಡಿಯೋ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ.
ಇಲ್ಲ ಇಲ್ಲ ಇಲ್ಲ
ಇವಾಗ ಸ್ವಲ್ಪ ಅರ್ಜೆಂಟಲ್ಲಿ ಸೀರೆ ಉಡ್ಸಿದ್ವಿ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತಲ್ಲ. ವೀಡಿಯೋ ಮಾಡ್ತಾ ಸೀರೆ ಉಡ್ಸ್ತಾ ಕೂತ್ರೆ ಟೈಮ್ ಆಗಿಬಿಡುತ್ತೆ ಅಂತೇಳಿ ಪಟ ಪಟ ಸೀರೆ ಉಡ್ಸಿದ್ವಿ. ಮೊದಲು ಸೀರೆ ಉಡ್ಸ್ಕೊಂಡು ಇವಾಗ ಗೌರಮ್ಮನ ಕೂರಿಸ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲ ಈ ಲಕ್ಷ್ಮೀ ಪೂಜೆಗೆಲ್ಲ ಉಡಿಸ್ತಾರಲ್ಲ, ವರಮಹಾಲಕ್ಷ್ಮಿಗೆಲ್ಲ ಹಂಗೆ ಉಡ್ಸಿದ್ದೀನಿ ನೋಡಿ. ಹೆಂಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ಕಾಣಿಸ್ತಾ ಇದೆ ನಮ್ಮನೆ ಗೌರಮ್ಮ. ಈ ಥರ ಮಂಟಪ ಕೂಡ ರೆಡಿ ಮಾಡಿದ್ರು. ನಾ ಬರೋದ್ರೊಳಗೆ ರೆಡಿ ಮಾಡಿರು, ನಮ್ಮಮ್ಮ ಅಪ್ಪ ಎಲ್ಲ ಸೇರಿ ರೆಡಿ ಮಾಡಿದರು. ಮೊದಲೆಲ್ಲವ ಈ ಪರ್ಪರೆ ಎಲ್ಲ ಕಟ್ ಮಾಡಿ ಅಂಟಿಸಿ ಇನ್ನೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮ ಗೌರಮ್ಮ ಹಿಂಗೆ ಕಾಣಿಸ್ತೈತೆ. ಇದು ಕಣ್ಕೊಪ್ಪಿನ ಹೂವು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಈ ಕಾಡಲ್ಲೆಲ್ಲ ಸಿಗ್ತವೆ ಇವು. ನಮಗೆಲ್ಲ ಗೊತ್ತಿಲ್ಲ, ನಮ್ಮ ಅಪ್ಪ ಎಲ್ಲ ಹೋಗಿ ತಗೊಬಂದರು. ಹಿಂಗೆ ಕಾಣಿಸ್ತೈತೆ ನಮ್ಮನೆ ಗೌರಮ್ಮ. ಸೀರೆ ಉಡ್ಸಿದ್ ಮಾತ್ರ ಚೆನ್ನಾಗಾಗೈತೆ ಅಂತ ಹೇಳ್ತಾ ಇದ್ರು ಎಲ್ಲ ಸುಮಾರು ನೋಡ್ದಾರಲ್ಲವ. ನಮ್ಮನೆ ಗೌರಮ್ಮ ಇನ್ನು ಐದು ದಿನ ಇರ್ತಾಳೆ. ಇನ್ನೇ ಶನಿವಾರ ಗೌರಮ್ಮನ ಬಿಡ್ತೀವಿ. ಅಲ್ಲಿವರೆಗೂ ತಿಂಡಿ ಮಾಡೋದು, ನೈವೇದ್ಯ ಮಾಡೋದು, ಅಡುಗೆ ಮಾಡೋದು, ಹಣ್ಕಾಯಿ ಮಾಡೋದು ಇದೇ ಇರ್ತವೆ. ಮೇಲೆ ಕಟ್ಟಿದೀವಲ್ಲ ಎಲ್ಲ, ಇದೆಲ್ಲ ಪೊಳೊಳಿಕೆ ಅಂತೀವಿ. ಆ ತೆಂಗಿನಕಾಯಿ ಅಂದರೆ ನಮ್ಮ ಮನೆಯಲ್ಲೆಲ್ಲ ಏನೇನು ಬೆಳೆದಿರ್ತೀವಲ್ಲ, ತೆಂಗಿನಕಾಯಿ, ಆಮೇಲೆ ಏಲಕ್ಕಿ, ಅಡಿಕೆ ಅದೆಲ್ಲ ಬೆಳೆದಿರ್ತೀವಲ್ಲ, ಅದನ್ನೆಲ್ಲ ಕೊಡ್ತೀವಿ. ಶೋಗೆ ಅಂತೇಳಿ ತರಕಾರಿ ಗಿರ್ಕಾರಿ ಗಿಡ ಎಲ್ಲ ಬೆಳೆದ್ರೆ ಅದು ಕೂಡ ಬೆಳೆ ಬಿಟ್ಟಿದ್ರೆ ಕಟ್ತೀವಿ. ಗೌರಮ್ಮನ ಸಂಜೆ ನಾಲ್ಕು ಗಂಟೆ ತುಂಬಿದ್ವಲ್ಲ, ಇವಾಗ ಸುಮಾರು ಐದೂವರೆ ಆಯಿತು. ಇವಾಗ ಅಡುಗೆ ಎಲ್ಲ ಪೂರ್ತಿ ಮುಗಿಸಿ ಗೌರಮ್ಮಗೆ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಕೂಡ ಮಾಡಿದ್ವಿ. ಎಲ್ಲನೂ ಆಗಬೇಕು ನಮ್ಮನೇಲಂತೂ, ಅನ್ನ, ಸಾರು, ಪಲ್ಯ, ಪಾಯಸ, ಗಾರ್ಗೆ ಕಜ್ಜಾಯ, ವಡೆ ಕಜ್ಜಾಯ, ಆಮೇಲೆ ದೋಸೆಯಿಂದ ಹಿಡಿದು ಆಗಬೇಕು, ಎಲ್ಲ ಮಾಡ್ತಾರೆ.
ಈಗ ಗೌರಮ್ಮಗೆ ನೈವೇದ್ಯ ಪೂಜೆ ಎಲ್ಲ ಆಯಿತು. ಇವಾಗ ಊಟ ಮಾಡಬೇಕು. ಐದೂವರೆ ಆಗೋಯ್ತು ಟೈಮು. ಮಾಮೂಲಿಯಾಗಿ ಚೌತಿ ಹಬ್ಬ ಅಂದ್ರೆ ನಮ್ಮ ಕಡೆಗೆ ಫಸ್ಟಿನ ದಿನ ಎಲ್ಲ ಐದೂವರೆ ಆರು ಗಂಟೆನೇ ಊಟ. ಯಾಕಂದರೆ ಎಲ್ಲ ಮಾಡಬೇಕಲ್ಲ, ಎಲ್ಲ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡಿ ಊಟ ಮಾಡೋದ್ರೊಳಗೆ ಅಷ್ಟು ಅಷ್ಟೊತ್ತಾಗುತ್ತೆ. ಇದು ಮಡ್ಲಕ್ಕಿ, ಮನೆ ಹೆಣ್ಮಕ್ಳಿಗೆ ಮಡ್ಲು ತುಂಬಿಸ್ತಾರೆ. ಈ ಥರ ಇರುತ್ತೆ ನೋಡಿ. ಅಂದರೆ ಅಡಿಕೆ, ಎಲೆ, ಹಣ್ಣು, ಕಾಯಿ, ಆಮೇಲೆ ಸೀರೆ ಇದ್ದರೆ ಸೀರೆ, ಬ್ಲೌಸ್ ಪೀಸ್ ಇದ್ದರೆ ಬ್ಲೌ ಬ್ಲೌಸ್ ಪೀಸು ಅದನ್ನೆಲ್ಲ ಇಟ್ಟಿರ್ತಾರೆ ಗೌರಮ್ಮಗೆ. ಆಮೇಲೆ ಲಾಸ್ಟ್ ದಿನ ಗೌರಮ್ಮನ ಬಿಟ್ಟು ಹೆಣ್ಮಕ್ಳು ಮನೆಗೆ ಹೋಗ್ತಾರಲ್ಲ, ಮನೆಗೆ ಹೋದವಾಗ ಆ ಬಾಗಿನವನ್ನು ಕೊಡ್ತಾರೆ. ನೋಡಿ, ನಮ್ಮ ಮನೆ ಗೌರಮ್ಮನ ಜೊತೆಗೆ ನಂದೊಂದು ಫೋಟೋ. ನನ್ನ ಮಗಳು ಕರೆದೆ, ಬರದೇ ಇಲ್ಲ, ಆಮೇಲೆ ಬಂದಳು.
ಎಲ್ಲಿಗೆ ಎಲ್ಲಿಗೆ? ನಮ್ಮನೆ ರಾಜ, ನಮ್ಮನೆ ರಾಜ. ಹೇ ಹೇ, ಮಳೆ ಮಾತ್ರ ಬೀಳ್ತಾನೆ ಇದೆಲ್ಲ ಮನೆ. ಹಾಂ, ಗೌರಮ್ಮನ ಎಡೆ ನಂಗೆ ಕೊಡು. ಹಾಂ, ಇದು ಕವಳು ಬಟ್ಲು, ಅಡಿಕೆ ಕತ್ತರಿಸೋ ಕತ್ರಿ, ಅಡಿಕೆ. ಏ ಉಗುಳ್ಬಾರ್ದ. ಆಮೇಲೆ ಸುಣ್ಣ ಡಬ್ಬ.
ಕಟ್ ಕಟ್ ಕೊಡ್ತೀನಿ ತಡಿ ಮಗ. ನಿಂಗೂ ಬೇಕಾ?
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಉಳ್ಳ ಊಟ ಹಾಕಿ ನಾನೊಂದು ಚಿಕ್ಕದೊಂದು ಕವಳ ಕೂಡ ಹಾಕಿದೆ. ಇವಾಗ ಕವಳ ಅಂದರೆ ಹೆಂಗೆ ಅಂತ ತೋರಿಸ್ತೀನಿ. ನಮ್ಮ ಕಡೆಗೆ ಯಾವ ಥರ ಕವಳ ಹಾಕ್ತಾರೆ ಅಂತ. ನಮ್ಮ ಕಡೆಗೆ ಊಟ ಆದ ತಕ್ಷಣ ಕವಳ ಹಾಕಿ ಹಾಕ್ತಾರೆ. ಮನೆಗೆ ಬಂದವರಿಗೆ ಒಂದು ಕಪ್ ಟೀ ಕೊಟ್ಟು ನಂತರ ಕವಳ ಹಾಕೋಕೆ ಕೊಡ್ತಾರೆ. ಕವಳ ಅಂತಂದರೆ ಎಲೆ ಅಡಿಕೆ ಸುಣ್ಣ. ತೋರಿಸ್ತೀನಿ ಹೆಂಗೆ ಕವಳ ಹಾಕ್ತಾರೆ ಅಂತ ನಮ್ಮ ಕಡೆಗೆ. ನೋಡಿ, ನಮ್ಮ ಕಡೆ ಅಡಿಕೆ ಹೆಂಗಿರ್ತವೆ.
Mama, mama, blah, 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 blah.
ಹ್ಞೂ ಹ್ಞೂ ಹ್ಞೂ
Mm, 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 mm,
ಹ್ಞೂ ಹ್ಞೂ ನಮ್ಮ ಕಡೆಗೆ ಊಟ ಆದ ತಕ್ಷಣ ಕವಳ ಬೇಕು.
mm,
ಮನೆಗೆ ಬಂದವರಿಗೆ ಕಾಫಿ ಟೀ ಏನು ಅವ್ರೇನಾದರೂ ಕಾಫಿ ಟೀ ಬೇಡ ಅಂತಂದರೂ ಕೂಡ ಕವಳ ಕೊಟ್ಟು ಕಳಿಸ್ತಾರೆ. ಇದು ಎಲೆ ನಮ್ಮನೆ ತೋಟದಲ್ಲೇ ಬೆಳೆದಿರೋದು. ಈ ಎಲೆ ಮೇಲೆ ಹಿಂಗೆ ನಾರಿರುತ್ತಲ್ಲ, ಎಲೆ ಮೇಲೆ ನಾರಿರುತ್ತಲ್ಲ, ಈ ನಾರನ್ನೆಲ್ಲ ಹಿಂಗೆ ತೆಗಿತಾರೆ.
ಕುಂಕುಗು ಅಯ್ಯ ಅಮ್ಮ.
ಇದು ಸುಣ್ಣ. ಇದು ಸುಣ್ಣ. ಸುಣ್ಣ ಹಚ್ಚಿ ಹಿಂಗೆ ಮಡ್ಚಿ ಕವಳ ಹಾಕಿದ್ರೆ ಒಂದು ಅರ್ಧ ತಾಸು.
ಹಾಗೆ ಈ ವ್ಲಾಗ್ ನೀವು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾವ ಥರ ನೆಕ್ಸ್ಟ್ ಡೇ ಅಂದರೆ ಸೆಕೆಂಡ್ ಡೇ ಯಾವ ಥರ ನೈವೇದ್ಯ ಮಾಡ್ತೀವಿ, ಯಾವ ಥರ ಏನೇನು ತಿಂಡಿಗಳನ್ನು ಮಾಡ್ತೀವಿ ಇದನ್ನೆಲ್ಲ ತೋರಿಸ್ಕೊಡ್ತೀನಿ. ಹಾಗೆ ನೆಕ್ಸ್ಟ್ ವ್ಲಾಗನ್ನು ನೋಡೋದಕ್ಕೆ ಮರಿಬೇಡಿ. ಮತ್ತು.